ಬಿನ್ನಿಪೇಟೆ ಕ್ಲಸ್ಟರ್ನ ಕಬಡ್ಡಿ ಮಕ್ಕಳು ಇನ್ನೂ ರಿಪೋರ್ಟ್ ಮಾಡ್ಕೊಂಡಿಲ್ಲ, ಬೇಗ ಕರೆಸ್ಕೊಳ್ಳಿ ಮ್ಯಾಮ್. ಇಲ್ಲಿ ಕೋರ್ಟ್ ಹತ್ರ ಬಂದು ವಾರ್ಮ್ ಅಪ್ ಮಾಡಕ್ ಹೇಳಿ. ಇನ್ನು ಅವ್ರು ಕೋರ್ಟ್ ಮಾರ್ಕ್ ಮಾಡಬೇಕು, ಇಲ್ಲಿ ಕೋರ್ಟಲ್ಲಿ ಬಂದು ರಿಪೋರ್ಟ್ ಮಾಡ್ಕೊಳಕ್ ಹೇಳಿ ಅವ್ರಿಗೆ.
ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕ ಮಿತ್ರರಲ್ಲಿ ಹಾಗೆ ಸಹ ಶಿಕ್ಷಕರಲ್ಲಿ ಏನು ಪ್ರಗತಿಯಲ್ಲಿದೆ ಆಟಗಳು, ಅದನ್ನು ಬಿಟ್ಟು ಉಳಿದಿರ್ತಕ್ಕಂಥ ಮಕ್ಕಳು ಊಟವನ್ನು ಮಾಡಬೇಕು ಅಂತ ಅನ್ಸಿದ್ರೆ ಇಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ ಊಟವನ್ನು ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಹೋಗಿ ಊಟ ಮಾಡ್ಬೋದು. ಪ್ರೌಢಶಾಲಾ ವಿಭಾಗ ನಮ್ಮ ವೇದಿಕೆಯಿಂದ ಎಡಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಪ್ರಗತಿಯಲ್ಲಿರುವ ಆಟ ಅಥವಾ ಅಲ್ಲಿ ಅಂಪೈರ್ ಅವಶ್ಯಕತೆ ಇದೆ, ಫೈನಲ್ ಇದೆ, ಇರಲೇಬೇಕು ಅಂತಂದ್ರೆ ಅಂಥ ವಿದ್ಯಾರ್ಥಿಗಳು ಇರಿ. ಇನ್ನು ಉಳಿದಿರ್ತಕ್ಕಂಥ ವಿದ್ಯಾರ್ಥಿಗಳು ದಯಮಾಡಿ ಹೋಗಿ ವೇದಿಕೆ ಎಡಭಾಗದಲ್ಲಿ ಪ್ರೌಢಶಾಲಾ ವಿಭಾಗ ಇದೆ, ಅಲ್ಲಿ ಊಟವನ್ನು ಮಾಡಬಹುದು. ಮಕ್ಕಳು ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇರೋದು,
ಮಕ್ಕಳು ಯಾರಾದರೂ ಊಟ ಮಾಡಬೇಕು ಅಂತಂದ್ರೆ ಅಲ್ಲಿ ಕೆಳಗೆ ಹೈಸ್ಕೂಲ್ ಬಿಲ್ಡಿಂಗ್ ಹತ್ರ ಕೆಳಗೆ ಊಟ ರೆಡಿ ಇದೆ. ಯಾರಾದರೂ ಊಟ ಮಾಡೋರಿದ್ರೆ ದಯವಿಟ್ಟು ಅಲ್ಲಿ ಊಟ ಮಾಡ್ಬೋದು. ಪ್ಲೇಟ್ಸು ಅಲ್ಲೇ ಕೊಡ್ತಾರೆ, ನೀವು ತಗೊಂಡಲ್ಲಿ ಊಟ ಮಾಡ್ಬೋದು.
ಓಡು ಓಡು ಬೇಗ.
ಉದ್ದೇಶಪೂರ್ವಕ ಆಗ್ಲಿಲ್ಲಮ್ಮ, ಮಾಡಿದ್ದಪ್ಪ.
ಅವ್ರು ಸ್ಲೋ ಮಾಡೋಕ್ಕಿಂತ ಮುಂಚೆ ನೀವು ಫಾಸ್ಟ್ ಮಾಡಿಸ್ಕೊಂಡ್ರೆ ಆಗುತ್ತೆ.
ಏಯ್, ಆತರ ಪಡ್ಬೇಡ.
ಹೋಗು ಬೇಗ. ಬಾ ಬಾ ತುಳಸಿ ಬಾ.
ಕರಿ ಕರಿ ಹುಡುಗಿ, ಇವ್ರು ರೈಡರ್, ಇವ್ರಿಗೆ ಕರಿ.
Kabaddi under 14 girls category final matches Binnypete versus Chamarajpet. ಎರಡು ತಂಡಗಳು ಅಂಕಣ ಪ್ರವೇಶ ಮಾಡಬೇಕು.
ಓಕೆ.
ಬಿನ್ನಿಪೇಟೆ ಮತ್ತು ಚಾಮರಾಜಪೇಟೆ. ಮಹೇಶ್ ಬಿಟ್ಟು ಬೇರೆಯವರೆಲ್ಲ ರೋಪಿಂದ ಆಚೆ ಇರಿ. ಮಹೇಶ್ ಒಬ್ರು ಅಲ್ಲಿ ಕೋರ್ಟ್ ಹತ್ರ ಇರಲಿ.
ಸೌಮ್ಯ ಸ್ಪೀಡ್.
ರೈಟ್ ರೈಟ್, ಹೋಗಮ್ಮ, ಫಾಸ್ಟಾಗಿ ಮಾಡು, 10 ಸೆಕೆಂಡಲ್ಲಿ.
ಸಂತೋಷ್.
ಮಾಡು ಬೇಗ.
ಸಂತೋಷ್.
ಆಡು ಪಾಯಿಂಟಿಗೆ.
ಗೋರಿಯಪಾಳ್ಯ ಕ್ಲಸ್ಟರ್ನ ಸಂತೋಷ್ ಕಬಡ್ಡಿ ಪ್ಲೇಯರ್ ಎಲ್ಲಿದ್ದೀರಾ? ವಸಂತ್ ಸರ್, ಇದೊಂದು ಫೈನಲ್ಸ್ ಮಾಡ್ಬಿಡಿ ಬನ್ನಿ. ಯಾರು?
ಸಾಕು, ಆ್ಯಂಕಲ್ ಹೊಡಿತಾಳೆ ಇವಾಗ.
ವಸಂತ್ ಮತ್ತೆ ವಸಂತ್ ಸರ್ ಮತ್ತೆ ಅನಿಲ್ ಸರ್, ದಯವಿಟ್ಟು ಇದೊಂದು ಫೈನಲ್ಸ್ ಮುಗಿಸ್ಕೊಟ್ಬಿಡಿ sir. Ashok sir.
Down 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 down, die die die.
ದಯಾಕು ದಯಾಕು.
ಏ ಕೂರಮ್ಮ ಕೆಳಗಡೆ. ಹಾ, ಎತ್ತು ಎತ್ತು, ಬಾಡಿ ಎತ್ತು. ಓಯ್ ಓಯ್ ಓಯ್,
ಫಾಸ್ಟ್ ಮಾಡು ಅನಕ.
ಫಾಸ್ಟಾಗಿ. ಹಾ, ಬೋನಸ್. ಆಡು ಪಾಯಿಂಟ್ಗೆ.
ಆಡು.
ಆಡು ಆಡು, ಅವ್ರು ಏನು ತಲೆ ಕೆಡ್ಸ್ಕೊಬ, ಬಾ ಬಾ ಬಾ. ಅಪ್ಪ ಸರ್, ಟೈಮ್ ಔಟ್ ತಗೊಳ್ಳಿ.
Time out.
ಪುಟ, ಇದು ವಿಡಿಯೋ ಮಾಡಿ ಹೇಳ್ತೀನಿ.
ಇರು, ನಾ ಮಾಡ್ತೀನಿ ಕೊಡೆ. ಬೇಡ ಅಂದ್ರೆ ಬೇಡ, ನೀನ್ ಆಡ್ತೇನೆ. ಆಯ್ತು. ಪಾಯಿಂಟ್ಸ್ ಕೇಳು, ಪಾಯಿಂಟ್ಸ್ ಕೇಳು, ಪಾಯಿಂಟ್ಸ್ ಕೇಳ್ರೆ.
ಶೋಭಾ ಮೇಡಮ್ ಪಾಪ ಬಿಸಿಲಿದ್ರು ಲೆಕ್ಕಿಸದೆ ಅಂಡರ್ 17 ಥ್ರೋಬಾಲ್ ಸ್ಕೋರಿಂಗ್ ಆಗಲಿ ರೆಫ್ರಿ ಆಗಲಿ ಎಲ್ಲ ಮಾಡ್ತಾ ಇದ್ದಾರೆ.
ಏ ಹುಡುಗಿ ರೈಡಿಂಗ್ ನಿಲ್ಸ್.
ಇವತ್ತಿನ ಪಂದ್ಯಾವಳಿ ಗೆಸ್ಟ್ ಆಗಿ ನಮ್ಮ Anto sir, Thomas sir, Prasanna sir ಹಾಗೂ ವೀಣಾ ಮೇಡಮ್ ಕೂಡ ವಿಶ್ ಮಾಡಬೇಕು.
ಮಂಕ ಬೇಡಮ್ಮ.
ಸತತವಾಗಿ ವೀಣಾ ಮೇಡಮ್ ತುಂಬಾ ಅಲ್ಲಿ Leelavathi madam, Veena madam finals ತನಕ ಬರೋಕ್ಕೆ ಹೆಲ್ಪ್ ಮಾಡಿದ್ದಾರೆ.
ಮುಂದೆ ನಿಂತಿರೋ ಸೌಮ್ಯ.
Surekha versus MDRS Chamarajpet final match kabaddi
ಹೋಗು, ಬೇಡ ಇರು.
ಫಾಸ್ಟಾಗಿ ಆಡಮ್ಮ ನೀನು.
ಹಣಾಹಣಿ ಮ್ಯಾಚ್.
ಮುಗೀತಾ?